ಹಾಯ್ ಎವ್ರಿವನ್, ದೋಸೆ ನೋಡ್ತಾ ಇದ್ದೀರಾ? ಚೆನ್ನಾಗಿದೆಯಾ? ಬನ್ನಿ, ಆ ದೋಸೆ ಎಲ್ಲಿದೆ ಅಂತ ತೋರಿಸ್ತೀನಿ. ಇವತ್ತು ಸಂಡೇ, ಶನಿವಾರ ರಾತ್ರಿ ತುಂಬ ಮಳೆ ಆಗಿತ್ತು. ಸೊ ವೆದರ್ ಕೂಲ್ ಆಗಿದೆ. ಸಂಡೇ ಕೂಲ್ ವೆದರಲ್ಲಿ ಆಚೆ ಹೋಗಿ ಟಿಫನ್ ಮಾಡೋದೇ ಒಂಥರ ಖುಷಿ. ಹಾಗಾಗಿ ಆಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಸರಿ, ಅರ್ಚನನ್ನು ಕೇಳೋಣಂತೆ, ಅವಳ ಒಪಿನಿಯನ್ ಏನು ಅಂತ ನೋಡೋಣಂತೆ ಬನ್ನಿ. ಅವರು ಆಚೆ ತಿನ್ನಕ್ಕೆ ಇಷ್ಟಪಡ್ತಾರಾ ಅಥವಾ ಮನೇಲೇ ತಿಂಡಿ ಮಾಡ್ತಾರಾ ನೋಡೋಣಂತೆ ಇವತ್ತು. ನೋಡಿ ಏನು ಸೆಲೆಕ್ಟ್ ಮಾಡ್ತಾರೆ ನೋಡೋಣಂತೆ. ವೈಟಿಂಗಲ್ಲಿದ್ದೀನಿ ನಾನು. ವಾವ್, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅನ್ನಂಗೆ ಅವಳು ಆಚೆ ಟಿಫನ್ಗೆ ಅಂತಲೇ ಇಷ್ಟಪಡ್ತಾ ಇದ್ದಾಳೆ. ಸೊ ಆಚೆ ಹೋಗೋಣಂತೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ, ಲೈಕ್ ಬಟನ್ ಪ್ರೆಸ್ ಮಾಡಿ. ನೋಡಿ, ಇದು ಹಳೆಪಾಳ್ಯದ ರೋಡಲ್ಲಿರೋ ಅಂಥ ಒಂದು ಚಿಕ್ಕ ಹೋಟೆಲ್ಲು. ಈ ಹೋಟೆಲ್ಲು ಒಂಥರ ತುಪ್ಪದ ದೋಸೆಗೆ ತುಂಬ ಫೇಮಸ್ಸು. ಇಲ್ಲಿ ಮೆನ್ಯೂ ಜಾಸ್ತಿ ಏನು ಸಿಗಲ್ಲ, ಬರೀ ದೋಸೆ ಮಾತ್ರ. ಆ ದೋಸೆಯಲ್ಲೂ ಲಿಮಿಟೆಡ್ ಮೆನ್ಯೂ ಮಾತ್ರ. ನೋಡಿ, ಆ ಮೆನ್ಯೂ ಬೋರ್ಡ್ ನಿಮಗೆ ಕಾಣಿಸ್ತಾ ಇದೆ ಈಗ. ಇಷ್ಟು ವೆರೈಟಿ ಮಾತ್ರ ಅವರು ಹೋಟೆಲಲ್ಲಿ ಸಿಗೋದು. ಉಡುಪಿಲಿ ಕೃಷ್ಣನ ಕನಕನ ಕಿಂಡಿಲಿ ನೋಡ್ತೀವಲ್ಲ, ಹಾಗೆ ಈ ಕಿಂಡಿಲಿ ನಮಗೆ ತುಪ್ಪದ ದೋಸೆ ದೊರೆಯುತ್ತೆ. ಇದು ಅವ್ರ ಫ್ಯಾಮಿಲಿ ಮೆಂಬರ್ಸ್ ನಡೆಸ್ಕೊಂಡು ಹೋಗ್ತಾ ಇರೋಂಥ ಒಂದು ಚಿಕ್ಕ ಹೋಟೆಲು. ಅಲ್ಲಿ ಚಟ್ನಿ ಆಮೇಲೆ ಪಲ್ಯಕ್ಕೆ ತುಂಬ ಫ್ಯಾನ್ ಬೇಸ್ ಇದೆ. ಅವ್ರದ್ದು ಸ್ಪೆಷಲ್ ಟೇಸ್ಟೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಈ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಆ ಹೋಟೆಲ್ನ. ಇವರು ಕೀರ್ತಿ ಅಂದ್ಬಿಟ್ಟು ನನಗೂ ಮೊದಲಿಂದ ಪರಿಚಯ. ಸೊ ಅವರು ದೋಸೆ ಹಾಕೋದು ಎಲ್ಲನೂ ಅವರೇನೆ. ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ನಡೆಸ್ಕೊಂಡು ಹೋಗ್ತಾ ಇರೋದ್ರಿಂದ ಒಂಥರ ಹೈಜಿನಿಕ್ ಆಗೂ ಇರುತ್ತೆ. ಬಟ್ ಏನಪ್ಪ ಇಲ್ಲಿ ಸ್ಪೆಷಾಲಿಟಿ ಅಂತ ಅಂದರೆ, ಅವರು ತುಪ್ಪ ಮನೇಲೇ ಕಾಸಿರೋ ಅಂಥ ತುಪ್ಪ, ಅದಕ್ಕೊಂಚೂರು ಅರಿಶಿನ ಹಾಕಿರ್ತಾರೆ, ಹಾಗಾಗಿ ತುಪ್ಪ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕಟ್ಟಿಗೆ ಒಲೆಯಲ್ಲಿ ಅವರು ದೋಸೆ ಮಾಡೋ ಅಂಥದ್ದು. ಆ ದೋಸೆ ಸುಡೋದು ಎಲ್ಲ ಕಟ್ಟಿಗೆ ಒಲೆ ಆಗಿರೋದ್ರಿಂದ ಕಟ್ಟಿಗೆ ಒಲೆಯಲ್ಲಿ ದೋಸೆ ಸುಟ್ಟಾಗ ಅದರ ಟೇಸ್ಟೇ ಡಿಫ್ರೆನ್ಸ್, ನಿಮಗೂ ಗೊತ್ತು ಅದು. ಅವ್ರಿಗೆ ಹೇಳಿದ್ದಕ್ಕೆ ಮೂರು ತುಪ್ಪದ ದೋಸೆ ಆರ್ಡರ್ ಮಾಡಿದ್ವಿ ನಾವು. ಒಳ್ಳೆ ಕ್ರಿಸ್ಪಿಯಾಗಿ ತುಪ್ಪದ ದೋಸೆ ಮಾಡ್ಕೊಡ್ತೀನಿ ಅಂತ ಅಂದರು. ನೋಡಿ, ಅವ್ರ ಕಟ್ಟಿಗೆ ಒಲೆನೂ ತೋರಿಸ್ತೀನಿ, ಒಳ್ಳೆ ಫ್ಲೇಮ್ ಬರುತ್ತೆ. ಆ ಫ್ಲೇಮಲ್ಲಿ ಒಳ್ಳೆ ರೋಸ್ಟಾಗಿ ನಮಗೆ ತುಪ್ಪದ ದೋಸೆ ಮಾಡ್ಕೊಡ್ತೀನಿ ಅಂತ ಹೇಳಿ ದೋಸೆ ಇದು ರೋಸ್ಟ್ ಮಾಡ್ತಾಯಿದ್ರು. ಆ ಫ್ಲೇಮ್ ಹೆಂಗಿದೆ ಅಂದರೆ ನೀವು ನೋಡಿರೋದಿಲ್ಲ, ನೋಡಿ ಒಂದ್ಸರಿ ಆ ಫ್ಲೇಮನ್ನು ತೋರಿಸ್ತೀವಿ ನೋಡಿ. ಈ ಥರ ಒಳ್ಳೆ ಫ್ಲೇಮ್ ಬರುತ್ತೆ. ಆ ಫ್ಲೇಮಲ್ಲಿ ಒಳ್ಳೆ ನೀಟಾಗಿ ತುಪ್ಪ ಹಾಕಿ ರೋಸ್ಟ್ ಮಾಡಿ ಕೊಟ್ಟರು. ಮತ್ತು ಅದಕ್ಕೆ ಎಕ್ಸ್ಟ್ರಾ ನಾವು ತುಪ್ಪನೂ ಹಾಕಿಸ್ಕೊಂಡ್ವಿ ಚಟ್ನಿಗೆ, ಅದ್ರ ಜೊತೆ ಟೇಸ್ಟ್ ಇನ್ನೊಂಚೂರು ಆ್ಯಡಪ್ ಆಗಲಿ ಅಂದ್ಬಿಟ್ಟು ತುಪ್ಪ ಹಾಕಿಸ್ಕೊಂಡ್ವಿ. ಬನ್ನಿ ನೋಡೋಣ ಅದು ಟೇಸ್ಟ್ ಹೇಗಿದೆ ಅಂತ ಟ್ರೈ ಮಾಡೋಣಂತೆ.
ಆಮೇಲೆ ಈ ಹೋಟೆಲಲ್ಲಿ ಬೆಳಗ್ಗೆನೆ ಹೋದರೆ ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ, ಆಮೇಲಂತೂ ತುಂಬ ಕ್ರೌಡ್ ಆಗಿಬಿಡುತ್ತೆ. ಸೊ ನಾವು ಬೆಳಗ್ಗೆನೆ ಹೋಗಿದ್ರಿಂದ ನಿಧಾನ ಕುತ್ಕೊಂಡು ದೋಸೆ ಟೇಸ್ಟ್ ಮಾಡಿದ್ವಿ. ನೀವು ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅನ್ನೋದನ್ನು ಹೇಳಿ ಕಾಮೆಂಟ್ ಮಾಡಿ. ಹಾಗೆ ದೋಸೆ ಲವರ್ಸ್ಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಬಾಯ್.